Hi, welcome to AJS channel. ನಾನಿವತ್ತು ಮಧ್ಯಾಹ್ನಕ್ಕೆ ಪಲ್ಯ ಮಾಡುವ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಒಂದು ಕಡೆ ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ ಅಂತ ಹೇಳಿ ಒಟ್ಟಿಗೆ ಮಾಡ್ತಿದ್ದೀನಿ. ನನ್ನ ಮಗಳು ಎದ್ಲಂತ ಹೇಳಿದರು, ಅವಳು ಮಲ್ಕೊಂಡಿದ್ಲು. ಕೈಗೆ ತಾಗಿತ್ತು ನೋಡಿ. ಏನಾದರೂ ಒಂದು ಕೆಲಸ ಅರ್ಜೆಂಟಿಗೆ ಮಾಡುವಂತ ಹೇಳಿದರೆ ಅದು ಏನಾದರೂ ಒಂದು ಅನಾಹುತ ಆಗುತ್ತೆ. ಸ್ವಲ್ಪ ಕೈಗೆ ತಾಗಿತ್ತು, ಹಾಗೆ ಬಟ್ಟೆ ಕಟ್ಟಿದೆ. ನನ್ನ ಹತ್ರ ಬ್ಯಾಂಡೇಜ್ ಇರಲಿಲ್ಲ, ಹಾಗಾಗಿ ಬಟ್ಟೆ ಕಟ್ಟಿದೆ ಸ್ವಲ್ಪ ಅಷ್ಟೇ. ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡೋದು ನೋಡಿ. ಚಿಕ್ಕ ಸಣ್ಣ ಮಕ್ಕಳಿದ್ದರೆ ಅದೇ ಥರ ಬೇಗ ಬೇಗ ಕೆಲಸ ಆಗಬೇಕು. ಅವರು ಇದ್ದರೆ ಯಾವ ಕೆಲಸನೂ ಮಾಡಲಿಕ್ಕೂ ಬಿಡಲ್ಲ, ಅವರೊಟ್ಟಿಗೇ ಇರಬೇಕು. ಸಾಂಬಾರು ರೆಡಿ ಆಗ್ತಾ ಬಂತು. ಸಾಂಬಾರಿಗೆ ಖಾರದ ಪುಡಿ ಹಾಕ್ತಿದ್ದೀನಿ. ನಾನು ಮನೆಯಲ್ಲಿ ಮಾಡಿದ್ದ ಖಾರದ ಪುಡಿಯೇ. ಬೀನ್ಸ್ ಸ್ವಲ್ಪ ಇತ್ತು, ಹಾಗಾಗಿ ನಮಗೆ ಮಧ್ಯಾಹ್ನ ಮತ್ತು ಸಂಜೆಗೆ ಸಾಕಾಗುತ್ತೆ ಮೂರು ಜನಕ್ಕೆ. ಶ್ರೇಣಿಕನಿಗೆ ಬೀನ್ಸ್ ಅಂದರೆ ತುಂಬ ಇಷ್ಟ, ಅವಳು ಅದನ್ನು ತಿಂತಾಳೆ. ಅವಳು ಬೀನ್ಸ್ ಸಾಂಬಾರು ಮತ್ತು ಬೀನ್ಸ್ ಎರಡು ಹಾಕಿ ಊಟ ಮಾಡಿಸ್ತೀನಿ ಅವಳಿಗೆ. ಬೀನ್ಸ್ ಪಲ್ಯ ಸಾಂಬಾರು ಆಯಿತು, ಸಾಂಬಾರಾಯಿತು. ಇನ್ನು ಬೀನ್ಸ್ ಪಲ್ಯ ಆಗಬೇಕು. ಬೀನ್ಸ್ ಬೇಯಬೇಕಲ್ವ, ಸ್ವಲ್ಪ ಹೊತ್ತು ಆಗುತ್ತೆ. ಸಾಂಬಾರು ನೋಡಿ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಇಷ್ಟೇ ಸಾಂಬಾರು ಮಾಡಿದ್ದು ನಾನು, ತುಂಬ ಮಾಡಲಿಲ್ಲ. ಇವತ್ತಿಗೆ ಮಾತ್ರ, ಸಂಜೆವರೆಗೆ ಮಾತ್ರ. ಎರಡು ಹೊತ್ತಿಗೆ ಒಟ್ಟಿಗೆ ಸಾಂಬಾರು ಮಾಡ್ತೀನಿ ಅಷ್ಟೇ. ಸಿಂಪಲ್ ಸಾಂಬಾರು ಅಷ್ಟೇ, ಏನೂ ಹಾಕಲಿಲ್ಲ ಅದಕ್ಕೆ. ಟೊಮೆಟೊ ಮಸ್ಟ್ ಮಾತ್ರ. ನಮ್ಮ TV ನೋಡ್ತಾ ಇದ್ದಾರೆ, ಕೂತಿದ್ದಾರೆ. ಅವರಿಗೆ ಆಚೆ ಈಚೆ ಹೋಗುದಂದರೆ ಇಲ್ಲಿ ಆಗಲ್ಲ ಅಲ್ವ, ಭಯ ಆಗುತ್ತೆ ಬ್ಯಾಂಗ್ಳೂರಲ್ಲಿ ಹೊರಗೆ ಹೋಗಲಿಕ್ಕೆ. ಅವ್ರ ಮೇಲೆ ಹೋಗಿ ಬರ್ತಾರೆ, ಆಚೆ ಈಚೆ ವಾಕಿಂಗ್ ಮಾಡಿ ಬರ್ತಾರೆ. ನಾನೀಗ ಅವರಿಗೆ ಜ್ಯೂಸ್ ಮಾಡಿ ಕೊಟ್ಟೆ, ಜ್ಯೂಸ್ ಕುಡಿತಿದ್ದಾರೆ. ಡೈಲಿ ಜ್ಯೂಸ್ ಏನಾದರೂ ಮಾಡಿ ಕೊಡ್ತಾ ಇರ್ತೀನಿ, ಕುಡಿತಾ ಇದ್ದಾರೆ. ನಾನು ಕೂಡ ಕುಡಿಯುತ್ತಿದ್ದೀನಿ. ಹಸಿವಾಗ್ತಿತ್ತು, ಅದಕ್ಕೆ ಜ್ಯೂಸ್ ಮಾಡಿ ಕುಡಿಯುವ ಅಂಥೇಳಿ ಕುಡಿತಾ ಇದ್ದೀನಿ. 11 ಗಂಟೆಗೆ ನಾವು ಜ್ಯೂಸ್ ಮಾಡೋದು. 11:30ಗೆ ನನ್ನ ಮಗಳು ಎದ್ದು ಬರ್ತಾಳೆ, ಅವಳಿಗೂ ಕೂಡ ಜ್ಯೂಸ್ ಕೊಡ್ತೀನಿ, ಅವಳು ಕೂಡ ಕುಡಿತಾಳೆ. ಒಂದೊಂದು ಸಲ ಇಷ್ಟ ಆದರೆ ತುಂಬ ಕುಡಿತಾಳೆ, ಇಲ್ಲಾಂದರೆ ಕುಡಿಯೋದೇ ಇಲ್ಲ. ನೋಡಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಹಾಗೆ ಒಂದು ಸ್ವಲ್ಪ ವ್ಲಾಗ್ ಮಾಡುವ ಅಂತ ಹೇಳಿ ಕೂತ್ಕೊಂಡೆ. ನಂದೆಲ್ಲ ಕೆಲಸ ಆಯಿತು ಸದ್ಯಕ್ಕೆ. ಈಗ ಒಂದು ಸ್ವಲ್ಪ ಕೆಲಸ ಉಳಿದಿತ್ತು, ಹೂವಿನ ಗಿಡಕ್ಕೆ ನೀರು ಹಾಕುವ ಅಂತೇಳಿ ನೀರು ಹಾಕ್ತಿದ್ದೀನಿ. ಮಳೆ ಬಂದಿತ್ತು ನಿನ್ನೆ, ಆದರೂ ಕೂಡ ಸ್ವಲ್ಪ ನೀರು ಹಾಕುವ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ತುಂಬ ನೀರು ಹಾಕಿದರೂ ಆಗಲ್ಲ, ತುಂಬ ನೀರು ಹಾಕಿದರೆ ಕೊಳ್ತು ಹೋಗ್ಬೋದು ಅಂತೇಳಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಯಾಕಂದರೆ ಮಳೆ ಬಂದಿತ್ತಲ್ವ, ಹಾಗಾಗಿ.
ಏನು ಬೆಂಗಳೂರಲ್ಲಿ ತುಂಬ ಮಳೆ. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಇನ್ನೂ ಎದ್ದಿಲ್ಲ. ಇನ್ನು 11:30ಗೆ ಏಳ್ತಾಳೆ ಅಂತ ಅಂದ್ಕೊಂಡೆ, ಇಲ್ಲ ಎದ್ದಿಲ್ಲ ಅವಳು. ನನ್ನ ಅಮ್ಮ ನೋಡಿ ಪಾತ್ರೆ ಸ್ವಲ್ಪ ಇತ್ತು, ತೊಳಿತಿದ್ದಾರೆ. ಬೇಡ ತೊಳೆಯುವುದಂದರೆ ಕೇಳಲ್ಲ, ನನಗೆ ಸುಮ್ಮನೆ ಕೂತ್ಕೊಂಡು ಬೇಜಾರಾಗುತ್ತೆ ಅಂದರು, ಹಾಗಾಗಿ ತೊಳಿತಿದ್ದಾರೆ. ನನ್ನ ಮಗಳು ಎದ್ದು ಮುಸಂಬಿ ತಿಂತಿದ್ದಾಳೆ ನೋಡಿ. ಈಗ ಸುಮ್ಮನೆ ನಿಂತಿದ್ಲು, ಆಟ ಆಡಿಸುವ ಅಂತ ಬಂದೆ, ಆಟ ಆಡಬೇಕು ಅವಳಿಗೆ. ನೋಡಿ ನಿಮಗೆ ಹಾಯ್ ಅಂತ ಹೇಳ್ತಿದ್ದಾಳೆ, ಹಾಯ್ ಹೇಳಿ ಪ್ಲೇಯಿಂಗ್ ಕಿಸ್ ಕೊಡ್ತಿದ್ದಾಳೆ ನೋಡಿ ಎಲ್ರಿಗೂ ಹಾಯ್ ಅಂತ ಹೇಳಿ. ಗೊತ್ತಾಗುತ್ತೆ ಅವಳಿಗೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ಅದರೊಂದು ಮೊಬೈಲ್ ಮುಟ್ಟುವ ಅಭ್ಯಾಸ ಇಲ್ಲ ಅವಳಿಗೆ. ಮೊಬೈಲ್ ನಾನು ಇಟ್ಕೊಂಡ್ರೆ ಅವಳಿಗೆ ಸಿಟ್ಟು ಬರುತ್ತೆ. ಮೊಬೈಲ್ ಇಟ್ಕೋಬಾರ್ದು. ಅವಳನ್ನು ಆಟ ಆಡಿಸುವಾಗ ಮೊಬೈಲೆಲ್ಲ ಹತ್ತಿರ ಇಟ್ಕೊಂಡ್ರೆ ಅವಳಿಗೆ ಸಿಟ್ಟು ಬರುತ್ತೆ, ತೆಗೆದು ಬಿಸಾಕ್ತಾಳೆ. ಮೊಬೈಲ್ ಇದ್ದೊಂದು ಯೂಸ್ ಮಾಡಲ್ಲ ಅವಳೀಗ. ಇನ್ನೂ ಏನಂತ ಗೊತ್ತಿಲ್ಲ, ದೊಡ್ಡವಳಾದಮೇಲೆ ಮೊಬೈಲ್ ಏನು ಮಾಡ್ತಾಳೋ ಗೊತ್ತಿಲ್ಲ. ನೋಡ್ತಾ ಇರ್ತೀರಲ್ಲ, ಇನ್ನು ಮುಂದೆ ವಿಡಿಯೋ ಡೈಲಿ ವಿಡಿಯೋ ಹಾಕ್ತಾ ಇರ್ತೀನಿ, ಆವಾಗ ಗೊತ್ತಾಗುತ್ತೆ. ಆದರೆ ಒಂದು TV ಹಾಕಿ ನೋಡ್ತಾಳೆ, ಒಂದು ಅರ್ಧ ಗಂಟೆ TV ಹಾಕಿ ಕೊಟ್ಟರೆ ದಿನಕ್ಕೊಂದು ಅರ್ಧ ಒಂದು ಗಂಟೆ TV ನೋಡ್ತಾಳೆ ಅವಳು. ಆಚೆ ಈಚೆ ಆಟ ಆಡುವಾಗ, ಆಟ ಆಡಿ ಸುಸ್ತಾಗುತ್ತೆ ಅಲ್ವ, ಆವಾಗ TV ನೋಡಲಿಕ್ಕೆ ಕೂತ್ಕೊಳ್ತಾಳೆ. ನೋಡಿ ಈಗ ಆಟ ಆಡ್ತಿದ್ವಿ ನಾವಿಬ್ಬರು.
ತಗೊಂಬ, ಅಲ್ಲಿ ಹೋಯ್ತಲ್ಲ, ತಗೊಂಬ, ತಗೊಂಬ ಹೋಗು. ಓ ಅಲ್ಲಿ, ಓ ಅಲ್ಲಿ ಒಂದಿದೆ ನೋಡು, ಓ ಅಲ್ಲಿ ಹಿಂದೆ ಹಿಂದೆ ತಗೊಂಬ ಹೋಗು. ತಾ. ಆ. Sit down, sit down, sit, sit. Srini, Srini ಬಾ ಇಲ್ಲಿ, ಇಲ್ಲಿ ಸಿಟ್, ಇಲ್ಲಿ ಕುತ್ಕೋ. ಅಪ್ಪ ನೋಡು. ಎಲ್ಲೋ ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇದು ಎಲ್ಲೋ, ಇದು ಬ್ಲೂ, ಇದು ರೆಡ್, ಇದು ಗ್ರೀನ್, ಪಿಂಕ್. ಇದು ಮಾಡು, ಹಾಕ್. ನೋಡು, ಇನ್ನೊಂದ್ಸಲ, ಇನ್ನೊಂದ್ಸಲ ಮಾಡು ನೋಡುವ, ಇನ್ನೊಂದ್ಸಲ ಮಾಡು. ಆಯ್ತು ಶ್ರೀನಿ, ಅಲ್ಲಿ ನೋಡು, ಅಲ್ಲಿ ನೋಡು ಶ್ರೀನಿ, ಶ್ರೀನಿ. ಇಲ್ಲಿ ನೋಡು. ಅಲ್ಲಿ ತಾ ತಗೊಂಬ, ಅದು ತಗೊಂಬ ಹೋಗು. ಓ ಅಲ್ಲಿ ತಾ, ತಾ ಹೋಗು. ಎಲ್ಲಿದೆ ಕೀಬೋರ್ಡ್?
ಒಂದು ಬಾಬು ಬಾಬು ತಿಳಿ. ಇದು ಮಾಡು. Ball, ball. Orange, green, yellow, pink, blue. Blue colour, red colour bat, red colour bat. ಜೋರ್ಸ್. ಹಾಂ ಹಾಂ, ತಗೋ. ಹಾಂ, ಫಸ್ಟ್ ಒಂದು. ಹಾಂ, ರೆಡ್. ಅಜ್ಜಿ ಗೊಂಬೆ ಕೊರಲಿ, ಅಜ್ಜಿ ಗೊಂಬೆ ಕೊಡು. ಅಜ್ಜಿ ಗೊಂಬೆ, ಅಜ್ಜಿ ಗೊಂಬೆ ಕೊಡು.
ಆಡುವಾಗ ಆ ಗೊಂಬೆ ಎರಡನ್ನು ಅವರಿಗೇನು ಕೊಡೋದು, ಆಮೇಲೆ ಕೊಟ್ಟು ತಗೊಂಡು ವಾಪಸ್ ಬಂದಳು ನೋಡಿ. ಈಗ ಕೈಗೆ ಬಳೆ ಹಾಕ್ಕೊಳ್ತಿದ್ದಾಳೆ. ಆಟ ಆಡಿ ಆಡಿ ಸುಸ್ತಾಯಿತು, ಈಗ ಕೈಯಲ್ಲಿ ಹಾಕ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿ. ಕೈಗೆ ಹಾಕಬೇಕಂತೆ, ಇದೊಂದು ಅವಳಿಗೆ ಮಾಡಲೇಬೇಕು ಡೈಲಿ ಆಟ ಆಡುವಾಗ ಕೈಗೆ ಹಾಕ್ಕೊಂಡು ನೋಡೋದು ನೋಡಿ. ನಾನು ನೋಡ್ತಿದ್ದಾರೆ, ಎಲ್ಲರೂ ನೋಡ್ತಿದ್ದಾರೆ ಅಂದಾಗ ಅವಳು ನಗಾಡ್ತಿದ್ದಾಳೆ ನೋಡಿ, ಕೈಗೆ ಹೇಗೆ ಹಾಕ್ಕೊಂಡಿದ್ದಾಳೆ ಅಂತೇಳಿ. ಅವಳಿಗೆ ಬಳೆ ಅಂದರೆ ತುಂಬ ಇಷ್ಟ. ಎಲ್ಲಿ ಬಳೆ ಇಟ್ಟರೂ ಕೂಡ ಅದನ್ನು ಹಾಕ್ಕೊಳ್ತಾಳೆ ಅವಳು ನೋಡಿ. ಇದು ಕೂಡ ಅಷ್ಟೇ, ಬಳೆ ಅಂತ ಅಂದ್ಕೊಂಡು ಅವಳು ಹಾಕ್ಕೊಳ್ಳೋದು, ದೊಡ್ಡದಾಗುತ್ತೆ ಅಲ್ವ ನೋಡಿ. ಆಟ ಆಡ್ತಿದ್ದಾಳೆ ನೋಡಿ. ಮಧ್ಯಾಹ್ನದ ಊಟ ಮಾಡ್ತಿದ್ದಾರೆ. ಶ್ರೇಣಿಕನಿಗೆ ಊಟ ಮಾಡಿಸ್ತಾ ಇದ್ದೀನಿ ನಾನು, ಅದು ತೋರಿಸಲಿಲ್ಲ ವಿಡಿಯೋ ನಾನು. ನೋಡಿ ಆಯಿತು, ಊಟ ಎಲ್ಲ ಆಯಿತು. ಈಗ 4 ಗಂಟೆ ಹೊತ್ತಿಗೆ ಮೇಲೆ ಬಂದಿದ್ಲು ಆಟ ಆಡ್ಲಿಕ್ಕೆ ಅಂತೇಳಿ. ನೋಡಿ ಬಕೆಟ್ ಇಟ್ಕೊಂಡು ನೀರು ಹಾಕೋದು, ಹೂವಿನ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದಾಳೆ ನಮ್ಮ ಶ್ರೇಣಿಕ. ಇದು ಹೊಸ ಬಟ್ಟೆನೇ ಹಾಕಬೇಕಂತ ಹಠ ಮಾಡಿದ್ಲು, ಹೊಸ ಬಟ್ಟೆ ಹಾಕಿದ್ದು ಅದಕ್ಕೆ. ಪ್ಯಾಂಟ್ ಶರ್ಟೇ ಹಾಕಬೇಕು, ಬೇರೆ ಬಟ್ಟೆ ಹಾಕಿದೆ ಅದು ಬೇಡ ಅಂತೇಳಿ ಹಠ ಮಾಡಿದ್ಲು. ಇದೇ ಹಾಕಬೇಕಂತೇಳಿ ಇದು ಹಾಕಿದ್ದೀಗ.
ಗಿಡಕ್ಕೆ ನೀರು ಹಾಕ್ಲಿಕ್ಕಂತೇಳಿ ಬಕೆಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನಿಂತಿದ್ದಾಳೆ. ಆದರೆ ಹಾಕ್ಲಿಕ್ಕೆ ಗೊತ್ತಾಗಲ್ಲ. ನೋಡಿ, ನನ್ನ ಹತ್ರ ಕೊಡ್ತಿದ್ದಾಳೆ ನೀರು ಹಾಕು ಅಂತೇಳಿ.
ಗಿಡಕ್ಕೆ ಹಾಕಿ ಈ ಥರ ನೋಡಿ.
ನೀರು ಹಾಕ್ತಾ ಇದ್ದೀನಿ.
ಪಾಡ್ಲೀರು.
ಈಗ ನೀರು ಖಾಲಿ ಆಯ್ತಂತೆ, ಬೇಕು ಇನ್ನೊಂದು ಸಲ ಹಾಕಿ ಕೊಡು ಅಂತ ಹೇಳಿ ಹಠ ಮಾಡಿದ್ಲು.
ಹೌದು.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಅಲ್ಲಿ ಕೊಟ್ಟಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ.
ಅವಳ್ದಿಲ್ಲ, ಅವಳ್ದಿಲ್ಲ.
ಅಲ್ಲಿ ತನಕ stay tune, bye, take care.